ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಸಂಜೆ 6:30. ಕಾರಲ್ಲಿ ರಾಯರಹಳ್ಳಿ ಕಡೆಗೆ ಮುಖ ಮಾಡಿದ್ರು ನಮ್ಮ ಬೀಬಿ ಜೋಡಿ. ಅರ್ಧ ಗಂಟೆ ಆದ್ರೂ ಮಾತಿಲ್ಲ ಕತೆ ಇಲ್ಲ ನಮ್ಮ ಪ್ರಬಲ ಕಡೆಯಿಂದ. ಮತ್ತೆಲ್ ಮಾತ್ ಬಿಟ್ಲೋ ಅವನ್ ಚಿಂತೆ. ಕಿಟಕಿ ಕಡೆ ತಿರುಗಿದ ಹುಡುಗಿ ಇತ್ತ ನೋಡ್ತಾನೆ ಇಲ್ಲ. ವೈಫಿ, ರೋಡ್ ಚೆನ್ನಾಗಿದೆ ಅಲ್ವಾ? ಇವನೇ ಮಾತು ಶುರು ಮಾಡ್ದ. ಆದ್ರೆ ಅವಳಿಗೆ ಅವನ್ ಕೂಗು ಕಿವಿಗ್ ಬಿದ್ದಿತ್ತು. ಆದ್ರೂ ಕಿಟಕಿಯಲ್ಲಿ ಇಣ್ಕಿದ್ಲು. What a trees, what a beautiful highway ಅಲ್ವಾ ವೈಫಿ? ಏನು ಪ್ರತ್ಯುತ್ತರ ಇಲ್ಲ ಆ ಕಡೆಯಿಂದ. ಸಾಕ್ ವೈಫಿ ಹೈವೇ ನೋಡಿದ್ದು, ನನ್ ನೋಡು ಎಂದ. ಅವಳು ನೋಡ್ತಾಳಾ? ಇಲ್ವಲ್ಲ. ಹಾಟ್ ಹ್ಯಾಂಡ್ಸಮ್ ಕಡೆ ನೋಡೋದ್ ಬಿಟ್ಟು ಕಿತ್ತು ಬಾಯ್ ಬಿಟ್ಟಿರೋ ರೋಡ್ ನೋಡ್ತೀಯ ಎಂದು ಕೆಣಕಿದ್ದ. ಆದ್ರೂ ಸುಮ್ನಿದ್ಲು. ಇವಳ ಜೊತೆ ಇಂಡೈರೆಕ್ಟ್ ಮಾತು ವರ್ಕ್ ಆಗಲ್ಲ ಎಂದು ತಿಳಿದವ, ಆಗ್ಲೇ ಮನೆಯಲ್ಲಿ ನೀನ್ ತಮಾಷೆ ಮಾಡಿದ ಹಾಗೆ ನಾನು ತಮಾಷೆನೇ ಮಾಡಿದ್ದು, ಸಾರಿ ವೈಫಿ ಎಂದು ಸಾರಿ ಕೇಳಿದ. ಆದರೆ ಡೈವೋರ್ಸ್ ವಿಚಾರ ಚಾರು ಮನಸ್ಸಿಗೆ ಅದೇನೋ ಹೆಚ್ಚೇ ನೋವುಂಟು ಮಾಡಿತ್ತು. ಓಕೆ ಸಾರಿ ಮತ್ತೆ ಮತ್ತೆ ಕೇಳಿದ. ಆ ಕಡೆಯಿಂದ ಯಾವ ಪ್ರತಿಕ್ರಿಯೆ ಬಾರದಿರಲು, ಅದೇನ್ ದೃಷ್ಟಿ ಆಗಿದ್ಯೋ ನನ್ಗೆ, ಬರೀ ನಿನ್ನ ಸಾರಿ ಕೇಳೋದೇ ಬದುಕಾಗಿದೆ. ನೀನ್ ಕೂಡ ನನ್ನ ಒಂದ್ಸಲ ಸಾರಿ ಕೇಳೋ ಥರ ಸಿಚುವೇಶನ್ ಬರಬಾರ್ದ? ಬರುತ್ತೆ ಬರುತ್ತೆ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲದ ಹಾಗೆ, ಗುಡ್ ಗರ್ಲ್ಗೆ ಒಂದು ಕಾಲ, ಬ್ಯಾಡ್ ಬಾಯ್ಗೆ ಒಂದು ಕಾಲ ಎಂದನು. ಅವನ ಮಾತಿಗೆ ಅವಳ ತುಟಿ ಅರಳಿತ್ತು. ಆದ್ರೂ ನಗು ಹಿಡಿದಿಟ್ಕೊಂಡು ಕೂತಿದ್ಲು. ನೀನ್ ಈ ಕಡೆ ನೋಡ್ದಿದ್ರೆ ನಾನು ನಿನ್ನ ನೋಡ್ಕೊಂಡೇ ಡ್ರೈವ್ ಮಾಡ್ತೀನಿ ವೈಫಿ ಎಂದನು. ಅವಳ ಒಬ್ಬೆರಡು ಒಂದುಗೂಡಿತು. ಲಕ್ಕಿ ಏನ್ ಹೇಳ್ತಾನೋ ಅದೇ ಮಾಡ್ತಾನೆ, ಏನ್ ಮಾಡ್ತಾನೋ ಅದೇ ಹೇಳ್ತಾನೆ ಎನ್ನುವ ಡೈಲಾಗ್ ಬಿಡುತ್ತಾ ಅವಳನ್ನೇ ನೋಡ್ಕೊಂಡು ಗಾಡಿ ಚಲಾಯಿಸ್ತಿದ್ದ. ಒಂದ್ ನಿಮಿಷ ಅವನ್ ಮಾತು ನಿಲ್ಲಲು ಅವನತ್ತ ನೋಡಿದ್ಲು. ನೋಟವನ್ನ ಅವಳ ಮೇಲಿಟ್ಟು ಕೈನ ಸ್ಟೇರಿಂಗ್ ಮೇಲಿಟ್ಟು ನಗುತ್ತಿದ್ದ. ಹಸುರ ಏನ್ ಮಾಡ್ತಿದ್ಯಾ, ಮುಂದೆ ನೋಡ್ಕೊಂಡು ಗಾಡಿ ಓಡ್ಸು ಎಂದಳು ಗಾಬರಿಯಲ್ಲಿ. ದೂರದಲ್ಲಿ ಬರುತ್ತಿದ್ದ ಲಾರಿ ಕಾಣಲು ಜೀವ ಬಾಯಿಗೆ ಬಂದಂತಿತ್ತು ಚಾರು ಪರಿಸ್ಥಿತಿ. ಹಸುರ ಮುಂದೆ ನೋಡು ಎಂದಳು ಅರಚಿ. ಕೋಪನಾ ಕೇಳಿದ. ಮುಂದೆ ನೋಡು ಅಸುರ ಎಂದಳು. ಕೋಪನ ವೈಫಿ? ಮತ್ತದೇ ಪ್ರಶ್ನೆ ಅವನದು. ಲಾರಿ ಇನ್ನೇನು ಸಮೀಪಿಸಲು, ಇಲ್ಲ ಯಾವ ಕೋಪನೂ ಇಲ್ಲ, ಪ್ಲೀಸ್ ಮುಂದೆ ನೋಡು ಲಕ್ಕಿ ಎಂದು ತನ್ನೆರಡು ಕೈಗಳಲ್ಲಿ ಮುಖ ಮುಚ್ಚಿಕೊಳ್ಳಲು ಚಾರು ಕಾರ್ ಎಡಕ್ಕೆ ತಿರುಗಿಸಿಕೊಂಡು ನಿಲ್ಲಿಸಿದ ಬೀಬಿ. ಗಾಡಿ ನಿಂತಾದ್ಮೇಲೆ ಅಸುರನಂತೆ ನಗುತ್ತಾ, ಹೆದರ್ಬಿಟ್ಯ ವೈಫಿ <laughs> ಎಂದಾಗ, ಲಕ್ಕಿ ನಿನ್ಗೆ ಬೇರೆಯವರ ಜೀವದ ಮೇಲೆ ಇಷ್ಟು ನೆಗ್ಲಿಜೆನ್ಸಿನ ಅಥವಾ ಭಯ ಇಲ್ವಾ? ಎಲ್ಲದರಲ್ಲೂ ಹುಡುಗಾಟ ಅಲ್ವಾ? ಏನಾದ್ರೂ ಆಗಿದ್ರೆ ಸ್ವಲ್ಪ ಕೂಡ ಜೀವದ ಮೇಲೆ ಆಸೆ ಇಲ್ವಾ ಎಂದಳು ಹೆದರಿದ ಚಾರು.
ಯಾರಿಗೋಸ್ಕರ ಬದುಕಬೇಕು ಅನ್ನೋದು ಗೊತ್ತಿಲ್ಲ, ಭಯ ಅಂತೂ ಮೊದಲೇ ಇಲ್ಲ ಎಂದನು ನಗುತ್ತಾ. ನಿನ್ ಜೀವದ ಮೇಲೆ ಆಸೆ ಇಲ್ಲ ಅಂತ ಬೇರೆಯವರ ಪ್ರಾಣ ತೆಗೆಯೋ ಹಕ್ಕು ಯಾರು ಕೊಟ್ರು? ನೀನ್ ಏನಾದ್ರೂ ಆ ಲಾರಿ ಗುದ್ದಿದ್ರೆ ಪಾಪ ಅವ್ರು ಕೂಡ ನಿನ್ನಿಂದ ಇಂಜೂರ್ ಆಗಿರೋರು. ಇಲ್ಲಿ ನಾನು ನೀನು ಕೂಡ ಪ್ರಾಣ ಹೋದ್ರೆ ಹೋಗ್ಲಿ, ಅಕಸ್ಮಾತ್ ಕೈ ಕಾಲು ಕಣ್ಣು ಮುಖ ಮೂತಿ ಅಂತ ಏನಾದ್ರೂ ಫ್ರ್ಯಾಕ್ಚರ್ ಆಗಿದ್ರೆ ಎಂದು ರೇಗಾಡಿದ್ದು ನಿಜ ಚಾರು. ನಾನಿರೋವರೆಗೂ ನಿಂಗೇನಾಗಕ್ಕೂ ಬಿಡಲ್ಲ, ಟ್ರಸ್ಟ್ ಮೀ. ಲಕ್ಕಿ ರಾವಣ ಹೌದು, ಆದರೆ ಬೇರೆಯವರ ಲೈಫ್ ಕಿತ್ಕೊಳ್ಳೋ ಯಮ ಅಲ್ಲ ಎಂದವನ ಮಾತದ್ಯಾಕೋ ಕೊಂಚ ಅವಳ ಮನಸ್ಸನ್ನ ಮುಟ್ಟಿತ್ತು. ಹಾಗೆ ಗಾಡಿ ಚಲಾಯಿಸುತ್ತಾ ರಾತ್ರಿ 10 ಗಂಟೆಗೆ ಊಟಕ್ಕೆಂದು ಡಾಬಾ ಕಡೆ ನಿಲ್ಲಿಸಿದ. ಗಾಡಿ ನಿಲ್ಲುತ್ತಿದ್ದಂತೆ ಯಾಕ್ ಲಕ್ಕಿ ಎಂದವಳ ಕಡೆಗೆ ಬಂದು ಕಾರ್ ಡೋರ್ ತೆರೆದು, ಮೇಡಮ್ ಖಾನ ಖಾನಾ ಮೇಡಮ್ ಖಾನಾ ಎಂದಾಗ, ನಂಗೆ ಹಸ್ವಿಲ್ಲ, ನೀನ್ ಮಾಡ್ಬಾ, ನಾನು ಕಾರಲ್ಲೇ ಇರ್ತೀನಿ ಎನ್ನುತ್ತಾಳೆ ಚಾರು. ಯಾಕೆ 90 ದಿವಸದಲ್ಲಿ ತೂಕ ಇಳಿಸಿಕೊಳ್ಳಿರಿ ಅಂತ ಆ್ಯಡ್ ಕೊಡ್ಬೇಕಾ ಬಾಬಾ ವೈಫಿ ಎಂದು ಕೈ ಚಾಚಿದ. ಅವನ ಕೈ ಪಕ್ಕಕ್ಕೆ ತಳ್ಳಿ ಕಾರ್ ಹಿಡಿದವಳ ನಡು ಬಳಸಿ you can't refuse ಎಂದನು. ಯಾಕೆ ನಿಂಗೇನಾದ್ರೂ ಕೊಂಬಿದ್ಯಾ, ಬಿಡು ನನ್ನ ಎಂದವಳ ಮಾತಿಗೆ ಅಸುರರಿಗೆ ಕೊಂಬು ಇರ್ತಿತ್ತು ಆಗ, ಈಗ ನಾನು ಮಾಡ್ರನ್ ಹಾರ್ಡ್ ಹ್ಯಾಂಡ್ಸಮ್ ಅಸುರ ಅಲ್ವಾ, ಸೊ ಇರಲ್ಲ. ಜರ್ನಿ ಈಗಷ್ಟೇ ಶುರುವಾಗಿದೆ, ನಾಟಿ ಬೀಬಿನ ಬೇರ್ ಮಾಡಬೇಕು ತಾನೆ ಎನ್ನುತ್ತಾ ಅವಳ ಕೆನ್ನೆ ಸವರಲು, ಇದು ರೋಡ್ ಅನ್ನೋದು ಮರ್ತ್ಬಿಟ್ಟಿದ್ದೀರಿ ಮಿಸ್ಟರ್ ಹಾರ್ಡ್ ಹ್ಯಾಂಡ್ಸಮ್ ಹಬಿ ಎಂದು ದೂರ ತಳ್ಳಲು, ಬ್ಯಾಡ್ ಬಾಯ್ಗೆ ಇದೆಲ್ಲ ಮ್ಯಾಟರ್ ವೈಫಿ ಎಂದನು ಕಣ್ಣೊಡೆದು. ಎಲ್ಲಿ ಬಿಡ್ತೀಯ ನಿನ್ನ ಅಸುರ ಬುದ್ಧಿನ ಎಂದು ಕೈ ಬಿಡಿಸ್ಕೊಂಡು ಹೋಟೆಲ್ ಕಡೆ ನೋಡಲು ಯಾವುದೋ ಡಾಬಾದ ರೀತಿ ಕಂಡಿತ್ತು. ಲಕ್ಕಿ ಇದು ಡಾಬಾ, ಇಲ್ಲಿ ಬೇಡ, ಕುಡಿಯೋರು ಇರ್ತಾರೆ ಎಂದವಳ ನೋಡಿ, ಸೊ what, ಇಲ್ಲಿಂದ ಇನ್ನ 3 ಗಂಟೆ ಯಾವ ಹೋಟೆಲ್ ಸಿಗಲ್ಲ ವೈಫಿ, ಗೂಗಲ್ ಮ್ಯಾಪ್ನಲ್ಲಿ ಚೆಕ್ ಮಾಡಿದೆ, ಕಮ್ ಎಂದಾಗ, ಲಕ್ಕಿ ಪ್ಲೀಸ್ ಬೇಡ, ಯಾಕೋ ಮನಸ್ಸು ಬೇಡ ಅನ್ನಿಸ್ತಿದೆ ಎಂದವಳ ಕೈ ಹಿಡಿದು, when Bibi here why fear, ನಾನೇ ಬ್ಯಾಡ್ ಬಾಯ್, ನನ್ನ ಮೀರ್ಸೋರು ಇದ್ದಾರ, ಅದು ಮಿಸ್ ಪ್ರಬಲೆ, ಈ ಬ್ಯಾಡ್ ಬಾಯ್ನೇ ಒಂದ್ ಕೈ ನೋಡ್ಕೊಳ್ಳೋ ಹುಡುಗಿ ಹೆದರ್ತಾಳ ಎಂದಾಗ, ನನಗೆ ಭಯ ಅವ್ರು ನಂಗೇನೋ ಮಾಡ್ತಾರೆ ಅಂತ ಅಲ್ಲ, ಅವ್ರಿಗೆ ನೀನೇನ್ ಮಾಡ್ತೀಯ ಅಂತ ಎಂದಾಗ ನಕ್ಕವ, ಅದು ಅವ್ರ ಹಣೆ ಬರಹ, ಬ್ರಹ್ಮ ರೆಸ್ಟ್ ತಗೊಳ್ಳೋಕೆ ಅವ್ರ ಹಣೆ ಬರಹ ನೀನ್ ಬರಿ ಅಂತ ನಂಗ್ ಚಾನ್ಸ್ ಕೊಟ್ಟಿದ್ದೆ ಆದ್ರೆ it's not my problem ಎಂದು ಕರ್ಕೊಂಡು ನಡೆದ. ಸಂತು ಮನೆಯಲ್ಲಿ ರಾತ್ರಿ ಅಪ್ಪನಿಗೆ ಮಾತ್ರೆ ಸಿರಪ್ ಕೊಟ್ಟು ದಿಂಬಿಗೆ ತಲೆ ಕೊಟ್ಟಿದ್ದ ದಿಯಾ ಕಣ್ಣೆದುರಿಗೆ ಬರೀ ಇವತ್ತಿನ ದೃಶ್ಯವೇ ಬರ್ತಿತ್ತು. ಎಲ್ಲರೆದುರು ಮುಂದೆಂಗೆ ಎನ್ನುವ ಪ್ರಶ್ನೆ, ಇತ್ತ ಅಪ್ಪನಿಗೆ ತಿಳಿದರೆ ಎನ್ನುವ ಗೊಂದಲ, ತನ್ನ ಬದುಕು ಸರ್ವನಾಶ ಆಯ್ತಲ್ವಾ ಎನ್ನುವ ಬೇಸರ, ತನ್ನ ಚಾಯ್ಸ್ ತಪ್ಪೆಂದು ದುಃಖಿಸಿದಳು. ಹತ್ತು ಹತ್ತು ಕಣ್ಣೀರು ಸಹ ಬತ್ತು ಹೋಗಿತ್ತು. ಚಾರು ಹೇಳುದು ನಿಜ, ಹುಡುಗಿರು ಹೇಮಾರಿದ್ರೆ ಬದುಕು ನಾಶ ಅಂತ. ಅವಳ ಮಗು ತರ ನೋಡ್ಕೋತಿದ್ಲು, ನನಗೆ ಪ್ರತಿ ಸಲ ಆಕಾಶ್ ಸರಿ ಇಲ್ಲ ಅಂತ ಹೇಳ್ತಾನೆ ಇದ್ಲು. ನಾನು ಅವನನ್ನು ನಂಬಿ ಹೋಗಿ ಬದುಕು ನಾಶ ಮಾಡ್ಕೊಂಡೆ. ಪಾಪ ಚಾರು ನನ್ನಿಂದ ಎಷ್ಟು ಕಷ್ಟಪಟ್ಲು, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಎಂದು ಗೋಗರಿದ್ಲು.
ಹಾಗೆ ಮೊಬೈಲ್ನ ಮೂಲೆಗಾಕಿ ಅಳುತ್ತಿದ್ದವಳ ಕಿವಿಗೆ ಮೊಬೈಲ್ ಬಡ್ಕೊಳ್ಳಲು ಕೈಗೆತ್ಕೊಂಡು ನೋಡಿದ್ಲು. ಅಕ್ಕಿ ಎಂದಿತ್ತು. ನೋಡಿದ ಕೂಡಲೇ ಕಟ್ ಮಾಡಿದ್ಲು. ನೊಂದ ಮನಸ್ಸಿಗೆ ಅವನ ಮುಖ ನೋಡುವ ಮನಸ್ಸಿಲ್ಲ, ಧ್ವನಿ ಕೇಳಲು ಬಯಸುತ್ತಿಲ್ಲ ಅವಳ ಮನ. ತನ್ನ ಮನೆಯಲ್ಲಿದ್ದ ಆಕಾಶ್ ಅದ್ಯಾಕೋ ಪದೇ ಪದೇ ಕರೆ ಮಾಡ್ತಿದ್ದ. ನೋಡಿ ನೋಡಿ ಸಾಕಾಗಿ ಕರೆ ಸ್ವೀಕರಿಸಿದವಳು ಪ್ಲೀಸ್ ಬದುಕೋಕೆ ಬಿಡು ಎಂದು ಕರೆ ಕಟ್ ಮಾಡಿದ್ಲು. ಅವಳ ಮಾತಿಗೆ ಸಿಟ್ಟಾದವ ದಿಯಾ ನನ್ನ ಮಾತು ಕೇಳು ಎನ್ನುವ ಮುನ್ನವೇ ಕರೆ ಕಟ್ಟಾಗಿದ್ದು ನೋಡಿ ಆತ್ರ ಇವಳಿಗೆ. ಅಲ್ಲ, ನನ್ನ ಅವಳ ವಿಡಿಯೋನ ನಾನೇ ಯಾಕೆ ಲೀಕ್ ಮಾಡ್ತೀನಿ, ಪೆದ್ದು ಪೆದ್ದು ಏನು ಹೇಳಿದ್ರು ಅರ್ಥ ಆಗಲ್ಲ ಎಂದು ಬೈಕೊಂಡು ಆ ಭುವನ್ ಏನಾದರೂ ಇದರಲ್ಲಿ ಇನ್ವಾಲ್ವ್ ಆಗಿರಬೇಕು ಇದೆ ಅವನಿಗೆ ಎಂದು ಅವನಿಗೆ ಕಾಲ್ ಮಾಡಿ, ಲೋ ಮಗ್ನೆ, ದಿಯಾ ನನ್ನ ವಿಡಿಯೋನ ನೀನೇ ಏನಾದರೂ ಅಪ್ಲೋಡ್ ಮಾಡಿರಬೇಕು, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ಗ್ರಹಚಾರ ಬಿಡಿಸ್ತೀನಿ ಎಂದಾಗ, ಆಗ ನೋಡ್ಕೋ ಹೋಗೋ, 3 ದಿನ ಆಯಿತು ನನ್ನ ಕೈಗೆ ಮೊಬೈಲ್ ಸಿಕ್ಕಿ, ಹೋಗಲೋ ಎಂದು ಕಟ್ ಮಾಡಿದ್ದ ಭುವನ್. ಹಾಗೆ ಮೊಬೈಲ್ ರಿಪೇರಿ ಅಂಗಡಿಯಲ್ಲಿ ರಿಪೇರಿಗೆ ಕೊಟ್ಟಿದ್ದ ತನ್ನ ಮೊಬೈಲ್ ತಗೊಂಡು ಮನೆಗೆ ಹೋದನು ಭುವನ್. ದಿಯಾಗೇನಾದರೂ ನನಗೇನು, ನನ್ಗ್ಯಾಕೆ ಫೀಲ್ ಆಗ್ತದೆ, ನನ್ನ ಇಮೇಜ್ ಡ್ಯಾಮೇಜ್ ಆಯಿತು ಅಂತನಾ ಎಂದು ಮನಸ್ಸಲ್ಲೇ ಮಾತಾಡಿಕೊಂಡು ಲಕ್ಕಿ ಹೇಳಿದ ಹಾಗೆ ದಿಯಾ ಮತ್ತೆ ಶ್ರೀಕಂಠ ಅವರನ್ನ ಟೆಂಪಲ್ ರನ್ ಮಾಡಿಸ್ಬೇಕು, ನೋಡೋಣ ನಾಳೆಯಿಂದ ಟ್ರೈ ಮಾಡ್ತೀನಿ ಎಂದುಕೊಂಡ ಆಕಾಶ್. ಹಾಗಾದ್ರೆ ಲಕ್ಕಿ ಏನ್ ಪ್ಲಾನ್ ಹೇಳಿರ್ಬೋದು, ಮತ್ತೆ ವಿಡಿಯೋ ಲೀಕ್ ಮಾಡಿದ್ಯಾರು? ಕ್ಲೂ ಕೊಟ್ಟಿದ್ದೀನಿ. ಇಡೀ ಡಾಬಾಗೆ ಚಾರು ಬಿಟ್ಟರೆ ಇನ್ಯಾವ ಹೆಣ್ಣಿನ ಸುಳಿವಿಲ್ಲ. ತುಂಬಾ ನಿಶ್ಶಬ್ದವಾಗಿದ್ದ ಜಾಗ. ಒಳಗಡೆ ಬಂದಾಗ ಆ ಟೇಬಲ್ ಕಂಡವು. ಒಂದೊಂದು ಟೇಬಲ್ ಕಡೆಯೂ 4-5 ಹುಡುಗರ ಕುಡಿದು ನಾನ್ ವೆಜ್ ತಿನ್ನುತ್ತಾ ಬಿದ್ದಿದ್ರು. ಇವ್ರ ಜೋಡಿ ಇದ್ದ ಕಾರಣ ಮೂಲೆಯಲ್ಲಿ ಒಂದು ಟೇಬಲ್ ಹಾಕಿ ಕೂರಲು ಹೇಳಿದ್ರು ಓನರ್. ಬಂದು ಕೂತಾಗ ಮೆನು ತಂದು ಕೊಟ್ಟನು ವೇಟರ್. ಬೀಬಿ ಮೆನು ಅವಳಿಗೆ ನೀಡಿ ಆರ್ಡರ್ ಮಾಡು ವೈಫಿ ಎನ್ನಲು ಅವಳಿಗೆ ಆ ಜಾಗ ಸಮಾಧಾನವೇ ಇಲ್ಲ. ಹಲೋ ಮಾಯಾ ಜಿಂಕೆ, ಆರ್ಡರ್ ಮಾಡ್ರಿ ಎಂದ. ಲಕ್ಕಿ ಹ್ಯಾಂಡ್ ವಾಶ್ ಮಾಡಲ್ವಾ ಎಂದಳು. ಬೀಬಿಗೆ ಗುಡ್ ಹ್ಯಾಬಿಟ್ ಇಲ್ಲ ವೈಫಿ ಎಂದಾಗ ನಾನು ಮಾಡ್ಬರ್ತೀನಿ ಎಂದು ಮೂಲೆಯಲ್ಲಿದ್ದ ವಾಶ್ ಬೇಸಿನ್ ಬಳಿ ಬಂದ್ಲು. ಆನಂದ ಬಣ್ಣದ ತಿಳಿ ಪ್ಲೇನ್ ಸೀರೆಯನ್ನ ಒಂಟಿ ಸೆರಗಿನಲ್ಲಿ ಉಟ್ಟಿದ್ದವಳನ್ನ ಅಲ್ಲಿದ್ದವರೆಲ್ಲ ತಿಂದಾಕುವ ಹಾಗೆ ನೋಡ್ತಿದ್ರು. ಲಕ್ಕಿ ಎಲ್ಲೇ ಇದ್ರೂ ಅವನ್ ಮೂರನೇ ಕಣ್ಣು, I mean ಮನ್ಸು ಪೂರ್ತಿ ಚಾರು ಮೇಲೆ ಇರುತ್ತೆ. ಸೆರಗನ್ನ ತನ್ನ ಹೆಗಲ ಮೇಲೆ ಸೇರಿಸ್ಕೊಂಡು ಕೈ ತೊಳೆಯುತ್ತಿದ್ದವಳನ್ನ ನೋಡಿ ಕೆಲವರು ಮೊಬೈಲ್ನಲ್ಲಿ ಹಾಡಾಕಿ ಅವಳನ್ನ ಕೆಣಕಿದ್ರು. ಕುಡುಕರು, ಕೀಚಕರು, ಖಾಲಿ ಪೋಲಿಗಳು ಅಷ್ಟು ಹೊತ್ತಲ್ಲೂ ಅಲ್ಲಿದ್ರು ಅಂದ್ರೆ ಎಂಥವ್ರು ಅಂತ ನೀವೇ ಲೆಕ್ಕಿಸಿ. ಯಾವುದೋ ಈ ಬೊಂಬೆ ಯಾವುದೋ, ಊರ್ವಶಿಯ ಕುಲವೋ ಮೇನಕೆಯ ಚೆಲುವೋ ಎಂದು ಹಾಡು ಕೇಳಿಸಿಕೊಂಡ ಚಾರು ತನ್ನಷ್ಟಕ್ಕೆ ಕೈ ತೊಳೆಯುತ್ತಿದ್ದಳು. ಲಕ್ಕಿ ತನಗೇನು ಬೇಕೋ ಅದನ್ನ ಆರ್ಡರ್ ಕೊಡ್ತಿದ್ದ. ಹಾಡು ಕಿವಿಗೆ ಬೀಳುತ್ತಲೇ ಚಾರು ಕಡೆ ನೋಡಿದ. ನಿಶ್ಶಬ್ದದಿಂದ ಕೂಡಿದ್ದ ಡಾಬ್ ಅವಳಿಂದಲೇ ಶಬ್ದವಾಗುತ್ತಿದೆ ಎಂದರಿತವ ತನ್ನ ಆರ್ಡರ್ ಕೊಡುವ ಕೆಲಸ ಮುಂದುವರಿಸಿದ. ಕೈ ತೊಳೆದುಕೊಂಡು ಬರುತ್ತಿದ್ದವಳ ಎಡಕ್ಕಿದ್ದ ಟೇಬಲ್ ಕಡೆಯಿಂದ ಮತ್ತೊಂದು ಹಾಡು ಶುರುವಾಯಿತು. ಸೀರೆಲಿ ಹುಡುಗಿರ ನೋಡಲೇಬಾರದು ನಿಲ್ಲಲ್ಲ ಟೆಂಪ್ರೇಚರು, ಸ್ಕೂಲಲ್ಲಿ ಹೇಳಿ ಕೊಡಬಾರ್ದಿತ್ತು ಹೇಳಿಲ್ಲ ನಮ್ ಟೀಚರು. ಆ ಹಾಡಿಗೆ ಚಾರು ತನ್ನ ಸೆರಗು ಸರಿ ಮಾಡಿಕೊಂಡು ಮುಂದೆ ಸಾಗಲು ಅವಳ ಬಲದ ಟೇಬಲ್ ಕಡೆಯಿಂದ ಅನಿಸುತ್ತಿದೆ ಯಾಕೋ ಇಂದು, ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗಿ ಬಂದವಳೆಂದು ಎಂದು ಹಾಡು ಬರಲು ಚಾರು ಕೋಪ ನೆತ್ತಿಗೇರಿತು. ಅವನ್ ಯಾರೋ ಬೇಕೆಂದೇ ಕಾಲು ಕೊಟ್ಟಿದ್ದ, ಅವಳು ಬೀಳ್ಲಿ ಅಂತ. ಹಾಗೆ ಬರ್ತಿದ್ದವಳು ಅವನ್ ಕಾಲೆಡವಿ ಮುಗ್ಗರಿಸ್ಬೇಕು. ಲಕ್ಕಿ ಅದಾಗ್ಲೇ ಎದುರಿಗಿದ್ದ. ಅವನ ಎದೆಗೆ ಒರಗಿ ಅವನನ್ನ ನೋಡುವ ಹೊತ್ತಿಗೆ ಮತ್ತೊಂದು ಹಾಡು. ಇದು ನನ್ನ ನಿನ್ನ ಪ್ರೇಮ ಗೀತೆ ಚಿನ್ನ, ಇದು ಎಷ್ಟು ಸಾರಿ ಹಾಡಿದರು ಚೆನ್ನ. ಈ ಹಾಡು ಮುಂದುವರಿಯುವಾಗಲೇ ಇಬ್ಬರ ನೋಟವು ತಿಳಿಯದೆ ಜೊತೆಗೂಡಿತ್ತು. Are you fine wifey ಎಂದವನ ಮಾತಿಗೆ ಹ್ಮ್ ಎಂದು ಸಿಟ್ಟಲ್ಲೇ ಕೂತಳು ಹೋಗಿ. ಹ್ಯಾಂಡ್ ವಾಶ್ ಮಾಡ್ಬರ್ತೀನಿ ವೈಫಿ ಎಂದು ಯಾರು ಕಾಲಡ್ಡ ಕೊಟ್ಟಿದ್ರೋ ಅವರನ್ನ ಗುರಾಯಿಸಿ ಹ್ಯಾಂಡ್ ವಾಶ್ ಮಾಡಿ ಬರುವಾಗ ಮತ್ತೆ ಪಾದ ಅಡ್ಡ ಕೊಟ್ಟಾಗ ಅಲ್ಲಿದ್ದ ಟೇಬಲ್ ಕಾಲಿಗೆ ತನ್ನ ಪಾದದಿಂದ ಜಾಡಿಸಿ ಒತ್ತ. ಟೇಬಲ್ ತನ್ನ ಕಾಲು ಕಳ್ಕೊಂಡು ಕುಸಿಯಿತು. ಓನರ್ ಕಡೆ ನೋಡಿ, ಇದರದ್ದು ಚಾರ್ಜ್ ಬರ್ಕೋ ಎಂದನು. ಅವನು ಸರಿ ಎಂದು ತಲೆ ಆಡಿಸಿದ. ಆ ಏಟಿಗೆ ಎಲ್ಲರೂ ತಮ್ಮ ಪಾದ ನೋಡ್ಕೊಂಡು ತೆಪ್ಪಗಾದ್ರು. ಕಾಲು ಮುಂದಿಟ್ಟಿದ್ದ ಕೇಡಿ ಮೆಲ್ಲಗೆ ಹಿಂದಕ್ಕೆ ಸೇರಿಸಿ, ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಈ ಹಾಡನ್ನು ಹಾಕಿ ತಲೆ ತಗ್ಗಿಸಿದ. ಮಿಕ್ಕವರು ಬಾಯಿ ಮುಚ್ಚಿ ಕೂತರು. ಲಕ್ಕಿ ವರ್ತನೆಗೆ ಚಾರು ಒಳಗೊಳಗೆ ಖುಷಿಪಟ್ಟು ಕೂತಾಗ ಬಂದು ಟೇಬಲ್ ಬಳಿ ಕೂತು, ರಾಕೆಟ್ಟಿಗೆ ವೇಗದ ಮಿತಿ ಹಾಕಬೇಡ, ಆಕಾಶಕ್ಕೆ ಟೇಪನ್ನು ಹಿಡಿಬೇಡ, ಸೈರನ್ನಿಗೆ ಮೌನ ಹೇಳಬೇಡ, ಬೋಧನೆ ಕೇಳುವ ವಯಸ್ಸು ಮುಂದಿದೆ, ಮಾಡೋದೇ ಬೇಡ ರೀವಾದ, ಸೆಲ್ಫ್ you ಮೇಡು ಶಹಸಾದ ಎಂದು ತನಗೊಂದು ಬಿಲ್ಡಪ್ ಹಾಡು ಹಾಕಿದ್ದ. ನೀನ್ ಕೂಡ ಲಕ್ಕಿ ಎಂದವಳ ನೋಡಿ, ಖಾಲಿ ಪೋಲಿಗಳ ಬಿಲ್ಡಪ್ ತಗೊಂಡ್ರೆ ಹೆಂಗೆ ವೈಫಿ, ಕತೆಯ ರಿಯಲ್ ಬ್ಯಾಡ್ ಬಾಯ್ ಬಿಲ್ಡಪ್ ತಗೊಳ್ಳೋದು ಬೇಡ್ವಾ, ಅದ್ರಲ್ಲೂ ಹೀರೋಯಿನ ಟಚ್ ಮಾಡಿದ್ರೆ ಬಿಡ್ತೀವಾ ಎಂದು ನಕ್ಕ. ನೀನ್ ಹೀರೋಯಿನ್ ನಾನಲ್ಲ, ತಿಲ್ಕಿ ರಾಣಿ ಎಂದವಳ ನೋಡಿ, ನೀನ್ ಕಾಲ್ ಟಚ್ ಮಾಡಿದ್ದಕ್ಕೆ ಟೇಬಲ್ ಕಾಲ್ ಮುರಿತು, ದಿಲ್ರುಬಾ ಕಾಲ್ ಟಚ್ ಮಾಡಿದ್ರೆ ಅವನ್ ಕಾಲ್ ಹೋಗ್ತಿತ್ತು ಎಂದನು ಸಿಟ್ಟಲ್ಲಿ. ಅವನು ಫ್ಲಾಶ್ ಬ್ಯಾಕ್ ಹುಡುಗಿ ಮೇಲೆ ತೋರುವ ಪ್ರೀತಿ ಕಾಳಜಿಗೆ ಚಾರು ಮಂಕಾದಳು. ಹಾಗಂತ ನಿನ್ನ ಕೇರ್ಲೆಸ್ ಮಾಡ್ತಿಲ್ಲ, ಬಟ್ ನಿನಗಿಂತ ಹೆಚ್ಚು ನನ್ ದಿಲ್ರುಬಾ ಎಂದು ನೀನು ಆರ್ಡರ್ ಮಾಡು ವೈಫಿ ಎಂದಾಗ ಅವನನ್ನ ನೋಡಿ ಒಂದೈದು ನಿಮಿಷ ಚಾರು ಕಳೆದು ಹೋಗಿದ್ದು ನಿಜ. ಯಾವಾಗ ಹೇಗೆ ಯಾರಿಗೆ ಪಾಠ ಕಲಿಸ್ಬೇಕೆಂದು ಲಕ್ಕಿಗೆ ಚೆನ್ನಾಗಿ ಗೊತ್ತಿದೆ ಎಂದು ಹೆಮ್ಮೆ ಪಟ್ಲು. ಅಂದ್ರೆ ನನ್ಗೇನಾದ್ರೂ ಆದ್ರೆ ನಿನ್ಗೆ ಅಷ್ಟೊಂದು ಫೀಲ್ ಆಗಲ್ಲ ಅಲ್ವಾ ಅಸುರ ಎಂದು ಕೇಳಿದಳು ಮೆಲ್ಲಗೆ. ಅವಳ ಪ್ರಶ್ನೆಗೆ ಕೇಳಿಸ್ಕೊಂಡ್ರು ಇಲ್ಲದ ಹಾಗೆ, ಹಲೋ ಮಿಸಸ್ ಬಿಬಿ, ಆರ್ಡರ್ ಮಾಡಿ ಎಂದ. ಮತ್ತೆ ಅದೇ ಪ್ರಶ್ನೆ ಕೇಳದೆ, ಲಕ್ಕಿ ನಂಗೆ ರೋಟಿ ಕರ್ರಿ ಸಾಕು ಎಂದಳು. ಕೋಳಿ ಥರ ತಿನ್ಬೇಡ ವೈಫಿ, ಆರಾಮಾಗಿ ತಿನ್ನು, ಹಳ್ಳಿ ಏನು ಓಡೋಗಲ್ಲ ಎಂದಾಗ, ಹಾಗಲ್ಲ ಲಕ್ಕಿ, ನಾನು ಎಂದು ಸಬೂಬು ಹೇಳುವಾಗ ಕಿವಿ ಕೊಡದೆ ಅವಳಿಗೂ ಸೇರಿಸಿ ಕೆಲವೊಂದಿಷ್ಟು ಆರ್ಡರ್ ಮಾಡಿ ಊಟ ಶುರು ಮಾಡ್ದ. ಎಲ್ಲವೂ ನಾರ್ತ್ ಇಂಡಿಯನ್ ಫುಡ್ ಆದ ಕಾರಣ ಚಾರು ರೋಟಿ, ಕರ್ರಿ, ಡೆಸರ್ಟ್ ತಿಂದಳು. ಲಕ್ಕಿ ಮಾತ್ರ ಚೆನ್ನಾಗಿ ಬ್ಯಾಟಿಂಗ್ ಮುಗಿಸಿದ. ಇಬ್ರು ಊಟ ಮಾಡಿ ಅಲ್ಲಿಂದ ಹೊರಡುವಾಗ ಜರ್ನಿ ದೂರವಿದ್ದ ಕಾರಣ ಚಾರು ಡಾಬಾದ ವಾಶ್ರೂಮ್ ಬಳಸಲು ಹೋದಳು. ಇತ್ತ ಲಕ್ಕಿ ಮೊಬೈಲ್ ನೋಡ್ತಾ ಕೂತಿದ್ದ. ಒಂದು ಅರ್ಧ ಗಂಟೆ ಆಯ್ತು, ಚಾರು ಬರ್ಲಿಲ್ಲ. ಅಲ್ಲಿದ್ದ ಕೆಲ ಹುಡುಗರನ್ನ ಗಮನಿಸಿದ. ಅವರು ಅವಳೋದ ಕಡೆಯಿಂದಲೇ ಬರ್ತಿದ್ರು. ತಾಳ್ಮೆ ಕೆಡ್ತು ಬೀಬಿಗೆ. ವಾಶ್ರೂಮ್ ಬಳಿ ಹೋಗಿ ನೋಡಿದ, ಅವಳ ಸುಳಿವಿಲ್ಲ. ಜೀವ ಬಾಯಿಗೆ ಬಂದ ಪರಿಸ್ಥಿತಿ ಈಗ ಅವನದು. ಬೆವರಿದ. ಏ, ಎಲ್ಲೋ ನನ್ನ ಹೆಂಡತಿ? ನೇರವಾಗಿ ಕೇಳಿದ. ನಂಗೊತ್ತಿಲ್ಲ ಎಂದವರು ಹೊರಗಡೆ ಹೊರಟಾಗ, ಅವಳನ್ನ ಆಗ್ಲಿಂದ ತಿಂದಾಕೋ ಥರ ನೋಡ್ತಿದ್ದುದು ನೀವೇ, ಎಲ್ಲಿ ಅವಳು? ಕಿರುಚುತ್ತಾ ಕಾಲರ್ ಹಿಡಿದು ಕೇಳಿದ. ಯಾರಿಗೊತ್ತು ಎಲ್ಲೋದ್ಲು, ಸಖತ್ತಾಗಿದ್ಲು ಅಂತ ನೋಡ್ತಿದ್ವಿ, ತಪ್ಪೇನು ಎಂದನು ಅವನ್ಯಾರೋ ಕುಡುಕ. ಲಕ್ಕಿಗೆ ಕೋಪ ಮದವೇರಿತು. ವಾಶ್ರೂಮ್ ಅಂತ ಹೋದವಳು ಇನ್ನೂ ಯಾಕ್ರೋ ಬಂದಿಲ್ಲ, ನೀವೇನೋ ಕಿತಾಪತಿ ಮಾಡಿದ್ದೀರಾ ಎಂದು ಕಿರುಚಾಡುತ್ತಾ ಅವಳ ಕೈಯಲ್ಲಿದ್ದ ಕರ್ಚೀಫ್ ಅವರು ನಡೆದು ಬಂದ ದಾರಿಯಲ್ಲಿ ನೋಡಿ ಒಬ್ಬ ಕುಡುಕರಿಗೂ ನಾಲ್ಕು ಬಾರಿಸಿದ್ದ. ಸರ್ ಯಾಕೆ ಸರ್ ಯಾಕೆ ಸರ್ ಯಾಕೆ ಹೊಡಿತಿದ್ದೀರಾ ಎಂದು ಓನರ್ ಬಂದು ಕೇಳಲು, ನನ್ನ ವೈಫ್, ನನ್ನ ವೈಫ್ ಕಾಣಿಸ್ತಿಲ್ಲ, ಎಲ್ಲೋದ್ಲು ಎಲ್ಲೋದ್ಲು, ಇವರೇನೋ ಮಾಡಿದ್ದಾರೆ ಎಂದು ಮತ್ತೆ ಹೊಡೆಯಲು ಹೋದಾಗ ಕುಡುಕರು ತೂಗಾಡಿ ಬಿದ್ರು. ಸರ್ ತಾಳ್ಮೆ ತಂದ್ಕೊಳ್ಳಿ, ಏನೂ ಆಗಿರಲ್ಲ ಇರಿ ಎಂದು ಸಮಾಧಾನ ಹೇಳಿದ ಓನರ್ ಮೇಲೂ ಜಗಳ ಕಿಳಿದ ಲಕ್ಕಿ. ಏನ್ರಿ ಸಮಾಧಾನ, ಎಲ್ಲಿ ಅವಳು, ಈ ಕಡೆ ಬಂದಿದ್ದು ಎಲ್ಲಿ, ಎಲ್ಲಿ ಅವಳು ಎಂದು ಅಲ್ಲಿದ್ದ ಟೇಬಲ್, ಗ್ಲಾಸ್, ಚೇರ್ ಎನ್ನುತ್ತ ಎಲ್ಲವನ್ನು ಎತ್ತು ಬಿಸಾಡಿ ಚಾರು, ಚಾರುಣ್ಯ ಎಂದು ಕಿರುಚಿದ. ಅವನ ಎದೆ ಬಡಿತ ಏರುಪೇರಾಯಿತು. CC camera ಇದೆಯಾ ಎಂದ. ಇಲ್ಲ ಸರ್ ಎಂದರು. ನನ್ನ ಹೆಂಡತಿ ಸಿಕ್ಕಿಲ್ಲ ಅಂದ್ರೆ ಮಕ್ಕಳ ನಿಮ್ಮನ್ನು ಹುಟ್ಟಿಲ್ಲ ಅನ್ನಿಸ್ತೀನಿ ಎಂದು ಗೇಟ್ ಹಾಕಿ ಆ ಓನರ್ ಕಡೆ ಖಡಕ್ ಲುಕ್ ಕೊಟ್ಟು, ಯಾವನ್ನಾದ್ರೂ ಗೇಟ್ ಹಾರ್ಕೊಂಡು ಹೋಗ್ಬೇಕು ಇದೆ ನಿಮಗೆ ಎಂದು ಎಲ್ಲೆಡೆ ಹುಡ್ಕೋಕೆ ಶುರು ಮಾಡಿದ. ವೈಫಿ, ವೈಫಿ, ಚಾರುಣ್ಯ, ಮಿಸ್ ಪ್ರಬಲೆ ಎಂದು ಕಿರುಚಾಡಿ ಕಿರುಚಾಡಿ ಎಲ್ಲೆಡೆ ಓಡೋಗಿ ಹುಡುಕಿ ಸುಸ್ತಾಗಿ ಅಲ್ಲಿದ್ದ ಜಗ್ಗು ನೀರನ್ನ ತನ್ನ ತಲೆ ಮೇಲೆ ಸುರ್ಕೊಂಡು ಜೋರಾಗಿ ಉಸಿರು ದಬ್ಬಿ ನೆಲಕ್ಕೆ ಕುಸಿದ ಬೀಬಿ. ಚಾರು, wifey, where are you? ಅವನ ಉಸಿರಿನ ಕಣಕಣವು ಕನವರಿಸಿತು. ಮುಂದೆ ಸಂಚಿಕೆ ಹೇಗಿತ್ತು, ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಸಿಗುವ. Thank you.
Like, share, comment ಮಾಡೋದು ಮರೆಯದಿರಿ.